ಅಥವಾ ಇಂಥ ಸೇವಾ ಕೇಂದ್ರಗಳಲ್ಲಿ ಹಣನ ಕದಿಯುವಂತ ಕೆಲಸ ಯಾವತ್ತೂ ಆಗಿರ್ಲಿಲ್ಲ. ಯಾಕಂದ್ರೆ ಒಂದು ಆರು ತಿಂಗಳು ವರ್ಷದ ಹಿಂದೆ ಮುನ್ಸಿಪಲ್ ಕಾಲೇಜಿನಲ್ಲಿ ಒಬ್ಬ ಕ್ಲರ್ಕ್ ಒಂದು ಇಪ್ಪತ್ತು ಲಕ್ಷನ ಹತ್ತು ಲಕ್ಷನ ಕದ್ದಿದ್ದ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಇದೆ. ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಸಂಸ್ಥಾಪಕ ರಾಜಶೇಖರ್ ಶೇಖರ್, ಇವತ್ತು ballari ಘಟಕ. ಇವತ್ತು ನಾವಿಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಮನವಿ ಕೊಡೋಕೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ballari ಮಹಾನಗರ ಪಾಲಿಕೆ ಆವರಣದ ಕಚೇರಿಯಲ್ಲಿ ballari ballari ಒನ್ ಕರ್ನಾಟಕ ಸೇವಾ ಕೇಂದ್ರದಲ್ಲಿ ಎಪ್ಪತ್ತೈದು ಲಕ್ಷ ಕಳವಾಗಿದೆ ಅಂತ ಹೇಳ್ಬಿಟ್ಟು ಆ ಸಂಸ್ಥೆಯವರು ನಮ್ಮ ballari ನಗರ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖ ದಾಖಲಾಗಿದ್ದು ಮಾಹಿತಿ ಬ ಬಂದಿದೆ ನಮಗೆ. ಹಾಗಾಗಿ ಅದನ್ನು ನಾವು ವಿಚಾರಣೆ ಮಾಡಿದಾಗ ಅನುಮಾನಾಸ್ಪದವಾಗಿ ಕಳ್ತನ ಆಗಿರೋದು ಗೊತ್ತಾಗಿದೆ. ಅಲ್ಲಿ ಅಥವಾ ಅದೇ ಸಿಬ್ಬಂದಿಗಳಲ್ಲಿ ಕಳ್ತನ ಮಾಡಿರೋದು ನಮಗೆ ಅನುಮಾನ ಬಂದಿದೆ. ಹಾಗಾಗಿ ಒಂದು ಸಾರ್ವಜನಿಕರ ವಿವಿಧ ರೀತಿಯ ತೆರಿಗೆ ಹಣನ ಆ ballari ಒನ್ ಕರ್ನಾಟಕ ಸೇವಾ ಕೇಂದ್ರದಲ್ಲಿ ಪಾವತಿಸ್ತಕ್ಕಂಥ ಸಾರ್ವಜನಿಕರ ದುಡ್ಡನ್ನ ಅವು ಆ ಸಂಸ್ಥೆಯವರು ಅಷ್ಟು ಹಣವನ್ನ ಆ ಕಚೇರಿಯಲ್ಲಿ ಇಟ್ಕೊಂಡಿದ್ದಾರೋ ಅಥವಾ ಮನೆ ತಗೊಂಡೋಗಿದ್ದಾರೋ ಗೊತ್ತಿಲ್ಲ. ಆದ್ರೂ ಹಾಕಿರ್ತಕ್ಕಂಥ ಬೀಗ ಹಂಗೆ ಇದೆ, ಒಡೆದಿರೋದ ಒಡೆದಿರೋದಿಲ್ಲ. ಆಮೇಲೆ ಒಳಗಡೆ ಆ ಡಿಸ್ಕ್ ನ ಕದ್ದಿದಾರ. ಈಗ ನೋಡಿ, ಸಾಮಾನ್ಯವಾಗಿ ವೃತ್ತಿಪರ ಕಳ್ಳರು ಸಿ ಸಿ ಕ್ಯಾಮ್ರಾ ಕಳ್ತನ ಮಾಡುವಾಗ ಅದಕ್ಕೆ ಅವ್ರು ಇಲ್ಲಾಂದ್ರೆ ತಲೆ ಮೇಲೆ ಏನಾನ ಒಂದು ಬೆಡ್ಶೀಟ್ ಅನ್ನ ಕಪ್ಕೊಂಡು, ಇಲ್ಲಾಂದ್ರೆ ಆ ಸಿ ಸಿ ಕ್ಯಾಮ್ರಕ್ಕ ಹಾಕಿ ಕಳ್ತನ ಮಾಡೋದು ವೃತ್ತಿಪರ ಕಳ್ಳರದಿರುತ್ತೆ. ಅದು ಏನು ಇಲ್ದೇನೆ ಇವತ್ತು ಏಕಾಏಕಿ ಆ ಡಿಸ್ಕ್ ಅನ್ನ ಕದ್ದಿದ್ದಾರೆ, ಮತ್ತೆ ದುಡ್ಡು ಹೋಗೈತೆ ಅಂತೇಳಿ ಗಾಂಧಿನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಿಸಿದ್ದಾರೆ ಅಂತಂದ್ರೆ ಅನುಮಾನ ಬಂದಿದೆ. ಹಾಗಾಗಿ ನಾವು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ವತಿಯಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ನಮ್ಮ ಪೊಲೀಸ್ ಇಲಾಖೆಗೆ ತುರ್ತಾಗಿ ಅದನ್ನ ತನಿಖೆನ ಕೈಗೊಂಡು ಆ ಕಳ್ತನ ಮಾಡಿರ್ತಕ್ಕಂಥ ಯಾವುದೇ ದುಷ್ಟಶಕ್ತಿ ಕಳ್ಳರಲ್ಲಿ ಪತ್ತೆ ಹಚ್ಚಿ ಆ ಹಣವನ್ನ ಮತ್ತೆ ಆ ಅದನ್ನ ಪತ್ತೆ ಹಚ್ಚಿಬಿಟ್ಟು ಮತ್ತೆ ಸರ್ಕಾರದ ಖಜಾನೆಗೆ ತುಂಬುವಂತ ಕೆಲಸ ಮಾಡಿ ಆ ಕಳ್ತನ ಮಾಡಿರ್ತಕ್ಕಂಥ ಕಳ್ಳರಿಗೆ ಕಾನೂನಾತ್ಮಕ ಕಠಿಣ ಶಿಕ್ಷೆ ಆಗ್ಲಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ತಾಕೀತ್ ಮಾಡ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ವತಿ ಸಾರ್ವಜನಿಕರ ಪರವಾಗಿ ಮತ್ತೆ ಎಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ ನಾವು ಆಗ್ರಹಿಸಲಿಕ್ಕೆ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಬಂದಿದ್ವಿ. ಈ ಸುದ್ದಿ ಮಾಧ್ಯಮದಲ್ಲಿ ಮಾನ್ಯ ಕನ್ನಡ ಈ ನಮ್ಮ ಕನ್ನಡ ನಾಡು ನಮ್ಮ ಸುದ್ದಿ ಮಾಧ್ಯಮ ಮಿತ್ರರು ಈ ಸುದ್ದಿಯನ್ನ ಹೆಚ್ಚಾಗಿ ಪ್ರಸರಿಸಿ ಇಂಥ ಘಟನೆಗಳು ನಡೆದ ರೀತಿಯಲ್ಲಿ ಸರ್ಕಾರಕ್ಕೆ ಮುಟ್ಟುವವರೆಗೆ ಸುದ್ದಿಯನ್ನ ಮಾಡ್ಬೇಕಂತೇಳಿ ಈ ನಮ್ಮ ಕನ್ನಡ ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿ ಮಾಡ್ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.